ಬಗ್ಗೆ ಇದರಲ್ಲಿ ಒಂದಿದ್ದೀವಿ. ಬಸವಗೌಡ ನಾವು ಇನ್ನು ಸ್ವಲ್ಪ ದಿವಸದಲ್ಲಿ ಒಂದೇ ಕಡೆ ಅಡ್ಡಾಡ್ತೀವಿ. ರಾಜಕಾರಣ ಇದು, ನಂಬರ್ ಗೇಮ್ ಇದು.
ಅಲ್ಲ.
ವೈರಿ ಆಡ್ದಾರೆ ಹೇಳ್ರಿ, ಯಾರೂ ಇಲ್ಲ. ವೈರಿ ಇಟ್ಕೋಬಾರ್ದು ಜೀವನದಲ್ಲಿ. ನಾವು ಎಷ್ಟು ದಿನ ಇರೋರಿದ್ದೀವಿ.
ಅಲ್ಲ, ನಿಮ್ ದೊಡ್ಡ ಮನ್ಸು.
ಅಲ್ಲ ಸರ್, ಏನ ಯತ್ನಾಳವ್ರ ಬೆನ್ನಿಗೆ ನಿಂತ್ ಬಿಟ್ರಿ. ಮೊದಲು ಯತ್ನಾಳವರು ನೀವು ಹಾವು ಮುಂಗ್ಸಿ ಹಂಗಿದ್ರಿ.
ನಾವು ಯಾವತ್ತೂ ಇಲ್ಲ. ನಾನು ಜೋಡಿ ಮಾತಾಡ್ತಾರ ತಾಳ್ಮೆಯಿಂದ ನಾ ಸುಮ್ಮನೆ ಇದ್ದೆ. ಇವತ್ತು ನಾವು ಒಂದೇ ಜಿಲ್ಲೆದವರು. ಅವರು ಶುಗರ್ ಫ್ಯಾಕ್ಟ್ರಿ ಮಾಡಿದಾರೆ, ನಾವು ಶುಗರ್ ಫ್ಯಾಕ್ಟ್ರಿ ಮಾಡಿವಿ. ಇವತ್ತೇನಾದ್ರು ಇದ್ರು ಸಹಿತ ನಾವು ವಿಜಯನ್ ಅವರು ದೂರ ದೂರ ಇದ್ದೀವಿ. ನಾವು ಅವ್ರ ಬಗ್ಗೆ ಇದರಲ್ಲಿ ಒಂದಿದ್ದೀವಿ. ಬಸವಗೌಡ ನಾವು ಇನ್ನು ಸ್ವಲ್ಪ ದಿವಸದಲ್ಲಿ ಒಂದೇ ಕಡೆ ಅಡ್ಡಾಡ್ತೀವಿ.
ಅಲ್ಲ, ಮತ್ತೆ ಪಕ್ಷಕ್ಕೆ ಕರ್ಕೊಂಡ್ ನೀವೇ ಕರ್ಕೊಂಡ್ ಬರ್ತೀರಿ ಸರ್ ವಾಪಸ್?
ಅಂದ್ರೆ ಅರ್ಥ ಆಗಿಲ್ಲ ಸರ್, ಅರ್ಥ ಇಲ್ಲ ಸರ್.
ಅಲ್ಲ ಸರ್, ಅವರು ನಮ್ಮ ಪಾಠ್ಯದ ಇದ್ದಂತವ್ರು ಈಗ 3 ಸಲ ಕರ್ಕೊಂಡ್ ಬಂದಿದ್ದಾರೆ. ನಾವು ನಮ್ಮಲ್ಲಿ ಕೂಡ್ಸುವಂತ ರಾಜಕಾರಣ ಇದು, ನಂಬರ್ ಗೇಮ್ ಇದು.
ಅಲ್ಲ, ಕೂಡಿ
ಆದ್ರೂ ಯತ್ನಾಳ್ ಪರ ಭಾಳ ಸಾಫ್ಟ್ ಕಾರ್ನರ್ ಮಾತಾಡಕತ್ತೀರಿ ಸರ್ ಇವತ್ತು ನೀವು.
ನಾ ಯಾರ ಜೋಡಿ ಕಠೋರ ಶಬ್ದದಾಗ ಮಾತಾಡಿನ ಹೇಳ್ರಿ?
ಮಾತಾಡ್ತಾ ಇದೀರಿ
ಅಲ್ಲ ಅಲ್ಲ, ಯಾಕೆ ನಿನ್ನ ನೋಡಿದ್ರೆ ಈ
ಇಂಥವ್ರ ಬಗ್ಗೆ ನಿರಾಣಿ ಅವ್ರು ಬಾ
ಅಲ್ಲ ಸರ್, ಯತ್ನಾಳ್ ಅಲ್ಲ ಸರ್, ಯತ್ನಾಳ್ ಅವ್ರಿಗೆ ಒಂದೇ ಗಾಡಿಯಲ್ಲಿ ಓಡಾಡ್ತಾರೆ, ಅರ್ಥ ಆಗಿಲ್ಲ ಸರ್.
ಅಲ್ಲ ಸರ್, ಈ ನಿರ್ಧಾರ ಪಕ್ಷ ಸರ್, ಈಗ ಇದು ಸರ್ ಒಳ್ಳೆ ಬೆಳವಣಿಗೆ ಇದೇ ಒಂದು ಒಳ್ಳೆ ಬೆಳವಣಿಗೆನ ವಾಪಸ್ ಕರ್ಕೊಂಡ ಪ್ರಕ್ರಿಯೆ ಮಾಡ್ತೀರಾ
ಸರ್, ಯಾವಾಗ ಸರ್ ಗಾಡಿ ಅಡ್ಡಾಡೋದು?
ಯಾಕೆ?
ತಮ್ಮ ನೇತೃತ್ವದಲ್ಲಿ?
ಸರ್ ನೋಡಿ, ನಮ್ಮ ಹಂತದಲ್ಲಿ ಇಲ್ಲ ಇದು, ನಮ್ಮ ಕರ್ನಾಟಕ ರಾಜ್ಯದ ಹಂತದಲ್ಲಿ ಇಲ್ಲ ಇದು. ರಾಷ್ಟ್ರೀಯ ನಾಯಕರ ತೀರ್ಮಾನ ತಗೋಬೇಕಿದು. ಕೆಲವೊಂದು ಇಲ್ಲಿ ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಮೆಂಬರ್ ಆದ ನಾನು ಹೇಳ್ತೀನಿ, ನಾನು ಕರ್ಕೊಂಡ್ ಬರ್ತೀನಿ ರೀ ಅಂತ. ಅದನ್ನ ನಿರ್ಧಾರ ಮಾಡೋರು ಯಾರು? ನಮ್ಮ ರಾಜ್ಯದವ್ರ ಕೈಲೇ ಇಲ್ಲ.
ಆದ್ರೂ ಒಂದ್ ಮಾತು ಹೇಳಿದ್ರಿ ಸರ್, ಒಂದೇ ಗಾಡಿಯಲ್ಲಿ ಓಡಾಡ್ತೀವಿ ಮುಂದೆ ಅಂತ ಅದಕ್ಕೆ ಹೇಳಿದ್ರು.
ಯಾವಾಗ ಸರ್ ಅದು? ಯಾವಾಗ
ಸರ್. ಎಲ್ಲಾ ಜೋಡಿ ನಮ್ಗೆ ವೈರತ್ವ ಬೇಡ.
ಅದ ಯಾವಾಗ ಅಂತ ಸರ್, ಯಾವಾಗ ಅಂತ ಸರ್?
ಯಾವಾಗ ಅಡ್ಡಾಡ್ತೀರಿ?
ಇವತ್ತು ಕರೆದ್ರು ಇವತ್ತು ಓಕೆ, ನಂದೇನದೆ
ಅಲ್ಲ, ಪಕ್ಷದ ಚಿಹ್ನೆ ಹಾಕೊಂಡು ಒಂದೇ ಗಾಡಿಯಲ್ಲಿ.
ಅಲ್ಲ ರೀ. ನಾವ್ ನನಗೆ ವೈರಿ ಯಾರ್ದಾರ ಹೇಳ್ರಿ, ಯಾರೂ ಇಲ್ಲ. ವೈರಿ ಇಟ್ಕೋಬಾರ್ದು ಜೀವನದಲ್ಲಿ. ನಾವು ಎಷ್ಟು ದಿನ ಇರೋರಿದ್ದೀವಿ.
ಅಲ್ಲ, ನಿಮ್ ದೊಡ್ಡ ಮನ್ಸು.
ರಾಜ್ಯ ಅಭಿವೃದ್ಧಿ ಆಗ್ಬೇಕು, ಸಮಾಜ ಅಭಿವೃದ್ಧಿ ಆಗ್ಬೇಕು. ನಾವೇನಾದ್ರು ಒಂದು ರೋಲ್ ಮಾಡಲ್ ಆಗ್ಬೇಕು ಮತ್ತೊಬ್ಬರಿಗೆ. ನಾವೇ ಜಗಳ ಕೂತ್ರ ಹಿಂದೆ ಬರುವಂತವ್ರು ಎಷ್ಟು ಜಗಳ ಆಡಬಾರ್ದು.